ಓಂ ಶ್ರೀ ಗುರುದೇವಾಯ ನಮಃ. Sj gurukul ಚಿಕ್ಕಶೆಲ್ಲಿಕೇರಿ. ಈ ಯೂಟ್ಯೂಬ್ ಚಾನಲ್ ಬರ್ತಕ್ಕಂತಹ ಸಕಲ ವಿಡಿಯೋಗಳನ್ನು ನೋಡಿ, ಕೇಳಿ, ಆನಂದಿಸಿ ಮತ್ತು ಸಬ್ಸ್ಕ್ರೈಬ್ ಮಾಡಿ, ಲೈಕ್.
ಸಾಕಾಗಿ ಅತ್ತಾಗಿತ್ತ ಹೋಗ್ಬೇಡ್ರಿ, ಹಿಂದಿನವರು ಇತ್ತ ಬಂದು ಕೂಡ್ರಿ. ಯಾಕೆ ಅಪ್ಪ ಅವ್ರ ಮುಂದೆ ಅವ್ರ ದೃಷ್ಟಿಯಲ್ಲಿನೇ ಒಂದು ದೊಡ್ಡ ಶಕ್ತಿ ಇರ್ತದೆ. ಯಾಕಂದ್ರ ವಿಶೇಷವಾಗಿರುವಂತ ಕಾರ್ಯಕ್ರಮ ಮಾಡಿ ಇಲ್ಲಿ ಬಂದು ಬಂದು ಕೂಡ ಅದರ ಲಾಭ ಆಗ್ಬೇಕಲ್ಲ. ಎಕ್ಸಾಮ್ಗೆ ಹೋದಾಗ ಅಲ್ಲಿ ಲಾಭ ಆಗ್ಬೇಕು, ಏನಾರ ಬರಿಬೇಕಲ್ಲ. ಹಂಗ ಏನಾದ್ರೂ ನಮ್ಮ ಹೃದಯದೊಳಗ ನಮ್ಮ ತಲೆಯೊಳಗ ಬರ್ತಿರ್ತಕ್ಕಂಥ ಮಾತುಗಳನ್ನು ಒಂದು ಮಾತು ನೆಟ್ರೆ ಸಾಕು ಮನಸ್ಸಿಗೆ. ಒಂದು ಮಾತು ಮನಸ್ಸಿಗೆ ನೆಡ್ತಿ ಅಂದ್ರೆ ಅನೇಕ ಜನ್ಮಗಳ ಪಾಪ ಕೂಡ ನಾಶ ಆಗಬಹುದಂತ ಸದ್ಗುರುವಿನ ಕೃಪಾ ಆಶೀರ್ವಾದದಿಂದ. ಅದಕ್ಕೇನೆ ಇವತ್ತು ವಿಷಯವನ್ನ ಬಹಳ ಸುಂದರವಾಗಿ ಹೇಳ್ಕೊಂಡು ಬಂದಿದ್ದಾರೆ. ಇಹ ಪರದೊಳು ಸುಖವಾವುದು ಧರ್ಮರತಿ. ನಿಜಗುಣ ಶಿವಯೋಗಿಗಳಿಂದ ವಿರಚಿತವಾಗಿರುವ ಕೈವಲ್ಯ ಪದ್ಧತಿಯಲ್ಲಿ ಬರುವಂತ ಒಂದು ಚರಣ ಇದು. ನೋಡ್ರಿ, ನೀವು ಎಲ್ಲರಿಗೂ ಕೇಳುವಂತದ್ದಿದು. ಇಹ ಮತ್ತು ಪರದೊಳು ಸುಖವಾವುದು. ಇಹ ಅಂದ್ರೆ ಸದ್ಯ ಈ ಲೋಕದಾಗದೀವು, ಇದಕ್ಕ ಮರ್ತ್ಯ ಲೋಕ ಅಂತಾರೆ, ಇದಕ್ಕೆ ಸಾಯುವ ಲೋಕ. ಇದರ ಹೆಸರೇನ್ರಿ? ಸಾಯುವ ಲೋಕ. ನೋಡ್ರಿ, ಅದ್ರ ಹೆಸರು ಕೇಳಿದ್ರ ಅರ್ಧ ನಡಗುತ್ತದ ಮೈ. ನಾವು ಎಲ್ಲರೂ ಸಾಯುವ ಲೋಕದೊಳಗದೀವು. ಈ ಸಾಯುವ ಲೋಕದೊಳಗಿದ್ರೂ ಕೂಡ ನಮ್ಗೆ ಸುಖ ಆಗಬೇಕು. ಈ ಶರೀರ ಹೋದ ಮ್ಯಾಲ ಪರಲೋಕದಲ್ಲಿನೂ ಸುಖ ಆಗಬೇಕು. ಈ ಎರಡು ಲೋಕಗಳಲ್ಲಿ ನಮಗ್ ಸುಖ ಆಗಬೇಕಾಗಿತ್ತು ಅಂದ್ರೆ ಒಂದೇ ಒಂದು ಕೆಲಸವನ್ನ ಮಾಡ್ರಿ, ಧರ್ಮರತಿ. ಧರ್ಮದಲ್ಲಿ ಕೂಡು. ರತಿ ಅಂದ್ರೆ ಕೂಡುವುದು. ಧರ್ಮದಲ್ಲಿ ನೀನು ಕೂಡಪ್ಪ, ನಿನಗೆ ಇಲ್ಲಿ ಸುಖ ಆಗ್ತದ, ಪರಲೋಕದಲ್ಲಿನೂ ಸುಖ ಆಗ್ತದೆ. ನಿಮಗ್ ಧರ್ಮ ಅಂದ್ರೆ ಏನು ಗೊತ್ತಾಗ್ಬೇಕು ಮೊದಲು. ಧರ್ಮ ಅಂದ್ರೆ ಗೊತ್ತಾಗ್ಬೇಕು, ಹೌದಿಲ್ರಿ? ಅಂದ್ರ ಮಾಡಕ್ ಬರ್ತದ. ಧರ್ಮಕ್ಕೆ ಲಕ್ಷಣವನ್ನ ಬರ್ಕೊಂಡು ಬರ್ತಾ ಇದ್ದಾರೆ. ಸತ್ಯಾತ್ ಜಾಯತೆ, ದಯಾ ದಾನೇನ ಪ್ರವರ್ಧತೆ, ಕ್ಷಮಾತ್ ತಿಷ್ಠತಿ, ಕ್ರೋಧಾತ್ ನಶ್ಯತಿ ಸ ಧರ್ಮ. ಧರ್ಮ ಹೆಂಗ್ ಹುಟ್ಟತದಂದ್ರೆ ಸತ್ಯಾತ್ ಜಾಯತೆ. ಕೇವಲ ಸತ್ಯವನ್ನ ಮಾತಾಡಕ್ ಹತ್ತಿದೀವಿ ಅಂದ್ರೆ ಧರ್ಮದ ಬೀಜ ಹಾಕಿದಂಗಂತ ಫಸ್ಟ್ ತಿಳ್ಕೋಬೇಕು. ಸತ್ಯಾತ್ ಜಾಯತೆ. ನೀವು ಸತ್ಯ ಮಾತಾಡಕ್ ಹತ್ತಿದ್ರಿ ಅಂದ್ರೆ ಧರ್ಮದ ಬೀಜ ಹಾಕಿದಂಗ.
ಆಮೇಲೆ ಅಂತಿರ್ತಾರ ನೋಡ್ರಿ, ಎಲ್ಲರ ಫೋನ್ ಮಾಡ್ರಿ, ಫೋನ್ ಮಾಡೋಣ ಎಲ್ಲಿದಿ, ಇಲ್ಲೇ ಬಸ್ ಸ್ಟ್ಯಾಂಡ್ನಾಗ ಅಡ್ಡಾಡ್ತಿರ್ತಾನ, ಬಾಗಲಕೋಟೆ ಆಗದೇನಿ. ಸುಳ್ಳು ಯಾಕೆ ಹೇಳುದು? ಒಂದ್ ಹತ್ತು ರೂಪಾಯಿ ಸಿಕ್ಕರೆ ಸುಳ್ಳು ಹೇಳ್ರಿ, ಖಾಲಿ ಉಪ್ರೇಟ ಸುಳ್ಳು ಹೇಳೋದು. ಆ ಸುಳ್ಳು ಏನಾಗ್ತದಂದ್ರ ಒಳಗಿರ್ತಕ್ಕಂತಹ ಪುಣ್ಯವನ್ನ ನಾಶ ಮಾಡ್ತದೆ. ಸತ್ಯವನ್ನ ನೀವು ಮಾತಾಡಕ್ ಹತ್ತಿದ್ರಿ ಅಂದ್ರೆ ಅದು ಬೀಜ ಹಾಕಿದಂಗ ನಮ್ಮ ಹೃದಯದೊಳಗ ಧರ್ಮದ ಬೀಜ ಅದು ಬೆಳಿಬೇಕಲ್ರಿ. ಒಂದು ಸಸಿ ಹಚ್ಚಿದ್ರ ಅದಕ್ಕೆ ನೀರ ಗೊಬ್ಬರ ಹಾಕಿದ್ರೆ ಹೆಂಗ ಬೆಳೀತದಲ್ಲ, ಹಂಗ ನಾವು ಧರ್ಮದ ಬೀಜ ಸತ್ಯ ಅನ್ನತಕ್ಕಂಥ ಬೀಜ ಹಾಕಿದಿಂದ ಅದು ಬೆಳಿಬೇಕಲ್ಲ. ಯಾವಂಗೆ ಅಂದ್ರೆ ದಯಾ ದಾನೇನ ಪ್ರವರ್ಧತೆ. ಸತ್ಯದ ಬೀಜ ಹಾಕಿದ ಮ್ಯಾಲ ದಯಾಗುಣ ಬರ್ಬೇಕಂತ. ದಯಾಗುಣ ಇರ್ಲಿಲ್ಲ ಅಂದ್ರೆ ಸಂಸಾರನ ಆಗಂಗಿಲ್ಲ. ಕ್ಷಣ ಕ್ಷಣಕ್ಕೆ ಮತ್ತೆ ಜಗಳ ಮಾಡ್ಕೋತ ಕೂತ್ರೆ ಹೆಂಗ್ರಿ? ದಯಾಗುಣ ಬರ್ಬೇಕು. ಸಕಲ ಜೀವರಾಶಿಗಳಲ್ಲಿ ದಯಾ ಬರ್ಬೇಕು. ನಂತರ ದಾನೇನ ಪ್ರವರ್ಧತೆ, ದಯಾಗುಣ ಮತ್ತು ಇನ್ನೊಬ್ಬರಿಗೆ ನೀಡುವುದರಿಂದ ಆ ಧರ್ಮ ಬೆಳೆಯುತ್ತದೆ. ಕ್ಷಮಾತ್ ತಿಷ್ಠತಿ, ಅದು ಯಾವಾಗ ನಿಲ್ಲುತ್ತದ ಅಂತಂದ್ರೆ ಯಾವರ ಒಬ್ಬ ನಮ್ಮನ್ನ ಹೊಡಿಲಿಕ್ಕೆ ಬಂದ್ರೂ ಬೆನ್ನನ್ನ ಕೊಡುವಂತ ಗುಣ ಬಂತಂದ್ರ ಅವ ಧರ್ಮವಂತ ಅಂತ ತಿಳ್ಕೊಬೇಕು, ಧರ್ಮವಂತ. ಆಮೇಲೆ ಅದು ಧರ್ಮ ಯಾವಾಗ ನಾಶ ಆಗ್ತದ ಅಂತ ಕೇಳಿದ್ರೆ ಕ್ರೋಧಾತ್ ನಶ್ಯತಿ ಸ ಧರ್ಮ. ನೋಡ್ರಿ, ನಾವು ಜೀವನ ಪರ್ಯಂತರ ಮಾಡಿಕೊಂಡು ಬಂದಿರುವ ಧರ್ಮ ಸಿಟ್ಟು ಬಂತಂದ್ರ ಕ್ಷಣ ಮಾತ್ರದಲ್ಲಿ ನಾಶ ಆಗಿ ಹೋಗ್ತದಂತ. ನೀವು ಕೇಳಿರ್ಬೇಕು. ನೀವು ಆ ಇದರೊಳಗ್ ಬಂದಿತ್ತು, ಪೇಪರ್ನ್ಯಾಗ ಬಂದಿತ್ತು, ಎರಡು ಸಾವಿರ ನೋಟ್ ಬಂದಾಗ, ಎರಡು ಸಾವಿರ ನೋಟ್ ಬಂದಾಗ ಒಬ್ಬ ಮನುಷ್ಯಾಗ ಮೂರು ನೂರು ರೂಪಾಯಿ ಪಗಾರ ಗಂಡಾಳಿಗೆ ಏಳು ದಿವಸ ದುಡ್ದಿದ್ದ. ಏಳು ದಿವಸ ದುಡಿದಿರುವಂತ ಮನುಷ್ಯ ಎರಡು ಸಾವಿರ ನೋಟ್ ಕೊಟ್ಟಿದ್ರಿ, ತಂದು ಹೆಂಡತಿ ಕೈಯಾಗ ಕೊಟ್ಟಿದ್ದ. ಮುಂಜಾನೆ ನೀರು ತರಾಕ ಬಾವಿಗೆ ಹೋಗ್ಯಾನ, ಆ ನೋಟ್ ಹೆಂಡತಿ ಕೈಯಾಗ ಕೊಟ್ಟು ಹೋಗ್ಯಾನ. ಮಗು ಒಂದು ಮೂರ್ನಾಲ್ಕು ವರ್ಷದ ಮಗು ಅದ ಮನ್ಯಾಗ, ತಾಯಿ ರೊಟ್ಟಿ ಮಾಡಕತ್ತಾಳ, ಎರಡು ಸಾವಿರ ನೋಟ್ ಮಗ್ಲಿಟ್ಟಾಳ. ಆ ರೊಟ್ಟಿ ಮಾಡೋ ಗದ್ದಲ್ದಾಗ ಆ ಮಗುವನ್ನ ಸರ್ಸ್ಯಾಳ, ಆ ಮಗುವಿನ ಕೈಯಾಗ ಎರಡು ಸಾವಿರ ನೋಟ್ ಸಿಕ್ಕದ. ಅದಕ್ಕೇನು ಗೊತ್ತದ ರೀ? ಹರಿಯುವ ಹಾವನ್ನ ಹಿಡಿತದ, ಬಂಗಾರದ ಬೆಲೆ ಗೊತ್ತಿಲ್ಲ, ಯಾವುದು ಏನೂ ಗೊತ್ತಿಲ್ಲ ಮಗುವಿಗೆ. ಆ ಮೂರು ವರ್ಷದ ಹರಿದಾಡುವಂತ ಮಗು ಆ ನೋಟ್ ತಗೊಂಡು ಬಾಯಾಗಿಟ್ಟುಕೊಂಡದ.
ನೋಟ್ ಬಾಯಾಗಿ ಇಟ್ಕೊಂಡದ, ಅದು ನೆನದ ತಿಕ್ಕ್ಯಾಡಿ ತಿಕ್ಕ್ಯಾಡಿ ನಾಲ್ಕು ತುಕುಡಿ ಆಗ್ಯದ್ರಿ. ಅದು ನೋಟ್ ಹರಿದದ ಎರಡ್ ಸಾವಿರ ನೋಟ್. ಗಂಡ ಬರ್ತಾನ, ಕೊಡ ಇಟ್ಟು ನೋಡ್ತಾನ, ನೋಟ್ ನಾಲ್ಕು ತುಕುಡಿ ಆಗ್ಯದ ಎರಡ್ ಸಾವಿರ ನೋಟು. ಎಷ್ಟು ಸಿಟ್ಟು ಬಂತು. ಒಂದು ವಾರ ದುಡ್ದನ್ರಿ, ಒಂದು ವಾರ ದುಡಿದಿರುವಂತಹ ಎರಡು ಸಾವಿರ ರೂಪಾಯಿ ಅನಾಯಾಸವಾಗಿ ಹಾಳಾತು ಅಂತ ಹೇಳಿ ಮಗುವನ್ನ ತಗೊಂಡು ಗ್ವಾಡಿಗೆ ಒಗಿತಾನ, ಹೆಂಡತಿಗೆ ಬಡಗಿ ತಗೊಂಡು ಬಿಡುತ್ತಾನ. ಗ್ವಾಡಿಗೆ ಒಗದ ತಕ್ಷಣ ಮಗುವಿನ ತಲಿ ಗ್ವಾಡಿಗೆ ಬಡದ ಕೆಳಗೆ ಬೀಳ್ತದ. ತಾಯಿ ಹೋಗಿ ಆ ಮಗುವನ್ನ ಎತ್ತಗೊಂತಾಳ, ಮೆದುಳು ಒಡೆದ ರಕ್ತ ಸೋರಿ ಪ್ರಾಣ ಹೋಗ್ತದ ಮಗುವಿನ. ಕ್ರೋಧಾತ್ ನಶ್ಯತಿ ಸ ಧರ್ಮ. ಕ್ರೋಧ ಗುಣ ನಮ್ಮಲ್ಲಿ ಬಂತಂದ್ರ ಧರ್ಮ ನಿಲ್ಲೋದೇ ಇಲ್ಲ, ಹಾಳಾಗಿ ಹೋಗಿ ಬಿಡ್ತದ. ಸುದ್ದಿ ಆಯ್ತು, ನಾಲ್ಕು ಮಂದಿ ಪೊಲೀಸರು ಬಂದ್ರು, ಆ ಹುಡುಗನ ಕೊಲೆ ಆಗ್ಯದ ಅನ್ನೋದು ಗೊತ್ತಾಯ್ತು. ಅವನ ಅರೆಸ್ಟ್ ಮಾಡ್ಕೊಂಡು ಹೋದ್ರು. ಎರಡು ಮೂರು ವರ್ಷ ಒಳಗೆ ಹೋಗಿದ್ರು. ಹೆಣ್ಮಗಳು ಅಲ್ಲೇ ಇಲ್ಲೇ ಸಾಲ ಮಾಡಿ ಅವ್ರ ಕಾಲು ಹಿಡಿದು ಕೈ ಹಿಡಿದು ಎರಡು ಲಕ್ಷ ದುಡ್ಡು ಖರ್ಚು ಮಾಡಿ ಗಂಡನನ್ನು ಮನೆಗೆ ತಗೊಂಡು ಬಂದ. ಕ್ರೋಧಾತ್ ನಶ್ಯತಿ. ಏನಾಯ್ತ್ರಿ? ಒಂದು ಸ್ವಲ್ಪ ಬಂದಿರತಕ್ಕಂತ ಸಿಟ್ಟು ಎರಡು ವರ್ಷ ಮನೆ ಬಿಟ್ಟು ಹೋಯ್ತು, ಎರಡು ಲಕ್ಷ ಹಾಯ್ದು. ಇವು ಬರಬಹುದು, ಆದರೆ ಹುಣ್ಣಿಮೆಯ ಚಂದ್ರನ ಸದೃಶವಾಗಿರುವಂತ ಗಂಡು ಮಗು ಸತ್ತು ಹೋಗ್ತದ, ಅದು ಮರಳಿ ಸಿಗುತ್ತದನ ಅಂತಂದ್ರೆ ಸಿಗಲಿಲ್ಲ, ಸತ್ತು ಹೋಯ್ತು. ಕ್ರೋಧಾತ್ ನಶ್ಯತಿ ಸಧರ್ಮ. ಅದಕ್ಕೆ ನಾವು ಏನು ಮಾಡ್ಬೇಕಂದ್ರೆ ಧರ್ಮ ಗುಣವನ್ನ ನಾವು ಅಳವಡಿಸಿಕೊಂಡಿವಿ ಅಂದ್ರ ಪರಮಾತ್ಮ ನಮ್ಮನ್ನ ರಕ್ಷಣೆಯನ್ನ ಮಾಡ್ತಾ ಇದ್ದಾನೆ. ಬೇಕಾದಲ್ಲಿರ ನೀ ಅಗ್ನಿಯೊಳಗಿರು, ಗುಹೆ ಪಥದೊಳಗಿರು, ಅಡವಿಯೊಳಗಿರು, ಯಾವ ಮದವೇರಿದ ಮದ್ದಾನೆ ನಮ್ಮನ್ನು ಕೊಲ್ತದ ಅಂದ್ರು ಅಲ್ಲಿ ರಕ್ಷಣಾ ಮಾಡುವುದು ಯಾವುದು ಅಂತ ಕೇಳಿದ್ರೆ ನಾವು ಮಾಡಿರುವಂತಹ ಧರ್ಮ. ಅಂತಹ ಧರ್ಮ ಏನು ಮಾಡ್ತದ ಅಂತಂದ್ರೆ ನಮ್ಮನ್ನು ರಕ್ಷಣಾ ಮಾಡ್ತದ. ಧರ್ಮಕ್ಕೆ ಎಷ್ಟು ಅಂದ್ರೆ ಅವಯವಗಳು ದಾನ, ಕ್ಷಮ, ಸತ್ಯ, ತ್ಯಾಗ, ಇವು ಎಲ್ಲವೂ ಧರ್ಮಕ್ಕೆ ಬರುವಂತಹ ಲಕ್ಷಣಗಳದಾವೆ. ನೋಡ್ರಿ, ಮಹಾಭಾರತದ ನೆನಪು ಮಾಡ್ಕೊಂಡು ಬಂದ್ರ ಅಜ್ಜ ಅವರು. ಆ ಮಹಾಭಾರತದೊಳಗೆ ಧೃತರಾಷ್ಟ್ರ ಅಂತ ಆಗಿ ಹೋದ ಕೌರವರು. ಆ ಧೃತರಾಷ್ಟ್ರನಿಗೆ ಮಕ್ಕಳು ಎಷ್ಟು ಅಂದ್ರೆ ಒಂದು ನೂರ ಒಂದು ಮಕ್ಕಳು. ಎಷ್ಟ್ರಿ? ಒಂದು ನೂರ ಒಂದು ಮಕ್ಕಳು. ಅವನ ಕಣ್ಣೆದುರಿಗಿನೇ ನೂರ ಒಂದು ಮಕ್ಕಳು ಸತ್ತು ಹೋಗ್ತಾವ. ಅವ ತಂದೆ ಹುಟ್ಟು ಗುರುಡ, ಜೀವನದೊಳಗೆ ಸುಖವೇ ಅನ್ನುವಂಥದ್ದು ಸಿಗಲಿಲ್ಲ.
ಅಂತಹ ಸಂದರ್ಭದೊಳಗೆ ಏನಾಯ್ತು ಅಂತ ಕೇಳಿದ್ರೆ, ಕೃಷ್ಣ ನನ್ನ ಬೈತಾ ಇದ್ದ. ಒಂದು ದಿನ ಕೃಷ್ಣ ಮುಂದೆ ಬಂದ. ಕೃಷ್ಣ, ನನ್ನ ಜೀವನದೊಳಗ ಸುಖವೇ ಕಾಣಲಿಲ್ಲ, ನನ್ನ ಕಣ್ಣೆದುರಿಗೆ ನೂರ ಒಂದು ಮಕ್ಕಳು ಸತ್ತು ಹೋದು, ನಮಗ ಸೋಲಾಯ್ತು. ಇದು ಯಾವ ಜನ್ಮದೊಳಗ ನಾ ಪಾಪ ಮಾಡಿದ್ನಪ್ಪ, ಯಾವ ಜನ್ಮದ ಇದು ಪಾಪ ನನಗೆ ಹೇಳು ಅಂದಾಗ ಕೃಷ್ಣಗ ಆನಂದ ಅನಿಸ್ತದ್ರಿ. ಗುರುಗಳಿಗೆ ಶರಣಾಗತರಾಗ್ಬೇಕು. ಗುರುಗಳ ಹತ್ತಿರ ಪಾಪವನ್ನ ಸುಡುದು ತಾಕತ್ತದ. ಏನು ತಪ್ಪು ಮಾಡಿಪ್ಪ, ಯಾಕಿಂತ ಶಿಕ್ಷೆ ಬಂದದ ಅನ್ನುವಂತ ತಿಳಿಸಿಕೊಡು ಶಕ್ತಿನೂ ಅದ. ಶ್ರೀಕೃಷ್ಣ ಪರಮಾತ್ಮ ಧೃತರಾಷ್ಟ್ರನ ತಲಿ ಮ್ಯಾಲ ಕೈ ಇಟ್ಟ. ತಲಿ ಮ್ಯಾಲ ಕೈ ಇಟ್ಟಗಳೇ ಧೃತರ ಧೃತರಾಷ್ಟ್ರ ಹಿಂದಿನ ಜನ್ಮಕ್ಕೆ ಹೋದ. ಹಿಂದಿನ ಜನ್ಮದಲ್ಲಿಯೂ ಕೂಡ ರಾಜ ಆಗಿದ್ರೆ, ಹಿಂದಿನ ಜನ್ಮದೊಳಗೂ ರಾಜಕುಮಾರ. ಬೇಟೆಯಾಡಲಿಕ್ಕೆ ಹೋಗಿದ್ದ, ಸರೋವರಕ್ಕೆ ಬಂದಿದ್ದ, ಬೇಟೆಯಾಡಿ ನೀರು ಕುಡಿಬೇಕಂತ ಹೇಳಿ ಆ ಸರೋವರದಲ್ಲಿ ನೀರು ಕುಡಿಲಿಕ್ಕೆ ಬಂದಾಗ ಸರೋವರದೊಳಗಿದ್ದ ಹಂಸ ಪಕ್ಷಿಯ ಮರಿ ಬರ್ತದ. ಹಂಸ ಪಕ್ಷಿಯ ಮರಿ ಬಹಳ ಸುಂದರವಾಗಿರತಕ್ಕಂತಹ ಪಕ್ಷಿ. ಆ ಹಂಸ ಪಕ್ಷಿಯ ಮರಿ ಬತ್ತು. ಮರಿ ಬರೋಣ ಅದನ್ನ ಹಿಂಗ ಕೈಯಾಡಿಸಿದ, ನೋಡಿ ಸಂತೋಷ ಪಡಬೇಕಾಗಿತ್ತು. ಧೃತರಾಷ್ಟ್ರ ಏನು ಮಾಡಿದ ಅಂದ್ರೆ ಅದನ್ನ ಕೈಯಾಗಿ ಹಿಡಿದ ಅದ್ರ ಚೆಂಡನ್ನ ತಿರುಗಿಸಿ ನೀರಿಗೆ ಹೋಗದ. ಮತ್ತೊಂದು ಬತ್ತು, ಅದನ್ನು ತಗೊಂಡ ತಿರುಗಿಸಿದ. ಹಿಂಗ ಒಂದು ನೂರು ಹಂಸ ಪಕ್ಷಿಯ ಮರಿಗಳು ಬಂದು ಅವನು ಎಲ್ಲವನ್ನ ತಿರುಗಿಸಿ ತಿರುಗಿಸಿ ಅವುಗಳನ್ನ ಕೊಂದ. ಕೊನೆಗೆ ಹಿಂದ ತಾಯಿ ಬಂತ್ರಿ ಹಂಸ. ನೋಡ್ತದ ಎಲ್ಲಾ ನೂರು ಮರಿಗಳು ಸತ್ತಿದ್ದು ನೋಡಿ ರೋದನ ಮಾಡಾಕತ್ತಿ, ನನ್ನ ಮಕ್ಕಳು ಅಷ್ಟು ಸತ್ವಾದು ಸತ್ವಾದು ಅಂತ ತಿಳ್ಕೊಂಡು ತಾಯಿ ಪಕ್ಷಿ ಏನ್ ಮಾಡಾಕತ್ತಿ ಅಂದ್ರ, ಬಂದ ಧೃತರಾಷ್ಟ್ರ ನನ್ನ ಕುಕ್ಕಾಕತ್ತಿ. ಬಂದ್ ಬಂದ ಅವನು ಕುಕ್ಕಾಕತ್ತು ಅತ್ಲೆ ಏನು ಮಾಡಿದ ಅಂದ್ರ ಅದನ್ನ ಹಿಡಿದ್ರೆ ಅದು ಅದನ್ನ ಹಿಡಿದ ತಕ್ಷಣ ಅದರ ಕಣ್ಣನ್ನ ಮೀಟಿದ, ತಾಯಿಯ ಪಕ್ಷಿಯ ಒಂದು ಕಣ್ಣು ಮೀಟಿದ. ಒಂದೇ ಕಣ್ಣಿನಿಂದ ಮತ್ತವನು ಹೊಡಿಲಿಕ್ಕೆ ಬಂತು, ಅದು ಒಂದು ಕಣ್ಣನ್ನ ಹಿಡಿದು ಮೇಟಿ, ಈಗ ಹೆಂಗ ನನ್ನನ್ನ ಕುಕ್ತಿ ಕುಕ್ಕು ಕುಕ್ಕು ಅಂತ ಹೇಳಿ ತನ್ನ ಅಹಂಕಾರವನ್ನ ವ್ಯಕ್ತಪಡಿಸಿದ. ಮುಂದದು ಶಾಪ ಕೊಡ್ತದ, ತಾಯಿ ಶಾಪ ಕೊಡ್ತದ ಏನು ಅಂತೇಳಿ, ನಾನು ಏನು ಅನ್ಯಾಯ ಮಾಡಲಾರ್ದ ನನ್ನ ನೂರು ಮಕ್ಕಳನ್ನ ಕೊಂದು ನನ್ನ ಎರಡೂ ಕಣ್ಣುಗಳನ್ನ ಕಿತ್ತು ನೀನು ದುರಹಂಕಾರ ಮಾಡ್ತಾ ಇದ್ಯಲ್ಲ, ಮುಂದಿನ ಜನ್ಮದಲ್ಲಿ ನಿನ್ನ ನೂರು ಮಕ್ಕಳು ನಿನ್ನ ಕಣ್ಣೆದುರಿನಲ್ಲಿಯೇ ಸತ್ತು ನೀನು ನನ್ನ ಕಣ್ಣುಗಳನ್ನ ಕಿತ್ತಿಯಲ್ಲ, ಹುಟ್ಟು ಕುರುಡನಾಗಿ ನೀವು ಹುಟ್ಟು ಅಂತೇಳಿ ಶಾಪ ಕೊಡ್ತದ ಹಂಸ ಪಕ್ಷಿ. ಅದೇ ಮರು ಜನ್ಮದಲ್ಲಿ ಶಿಕ್ಷೆಯನ್ನು ಅನುಭವಿಸ್ತಾನೆ. ನೋಡ್ರಿ, ಆ ಹಂಸ ಪಕ್ಷಿಯ ಕಣ್ಣುಗಳನ್ನ ಕಿತ್ತ ಸಲುವಾಗಿ ಹುಟ್ಟು ಕುರುಡನಾಗಿ ಹುಟ್ಟಿದ. ಅವನ ಕಣ್ಣೆದುರಿಗೆ ಅಧರ್ಮವನ್ನ ಮಾಡಿದ ಸಲುವಾಗಿ ನೂರು ಮಕ್ಕಳು ಅವನ ಕಣ್ಣೆದುರಿಗಿನೇ ಸತ್ತು ಹೋದು ಅಂತ ಬರ್ತದ. ಕರ್ಮ ಕಲ್ಪ ಕೋಟಿ ಶತೈರಪಿ ಅಂತ. ನಾವು ಯಾವ ಕರ್ಮಗಳನ್ನ ಪುಣ್ಯ ಕರ್ಮ ಧರ್ಮವನ್ನ ಮಾಡಿದೀವಿ ಅಂದ್ರೆ ನಮ್ಮನ್ನ ಧರ್ಮ ನಮ್ಮನ್ನ ಎಂದೆಂದೂ ಕೈ ಬಿಡಂಗಿಲ್ಲ, ನಮ್ಮನ್ನ ಕಾಪಾಡುತ್ತದ. ಮತ್ತು ನಾವು ಅಧರ್ಮವನ್ನ ಮಾಡಿದೀವಿ ಅಂದ್ರೆ ನಾವು ಎಷ್ಟು ದುಡಿಲಿ, ಏನೇ ಮಾಡಿದ್ರು ಕೂಡ, ಎಷ್ಟು ಬಂದ್ರು ಕೂಡ ನಿಲ್ಲಲ್ಲ, ಸುಖ ಅನ್ನತಕ್ಕಂಥದ್ದು ನಮ್ಮ ಸಮೀಪ ಬರಂಗಿಲ್ಲ. ಅದಕ್ಕೆ ಧರ್ಮವನ್ನು ನೀನು ಮಾಡು ಅಂತ ಹೇಳ್ತಾ ಇದ್ದಾರೆ. ಧರ್ಮ ಸಾಮಾನ್ಯವಾಗಿರುವಂತದ್ದಲ್ಲ. ನಿಮಗೊಂದು ಉದಾಹರಣೆಯನ್ನು ಹೇಳಿದ್ರೆ ಗೊತ್ತಾಗ್ತದೆ. ಒಬ್ಬ ಹೆಣ್ಣುಮಗಳು ಮದುವೆ ಮಾಡ್ಕೊಂಡು ಗಂಡನ ಮನೆಗೆ ಬಂದಿದ್ದು, ಶಾಲೆಯನ್ನ ಕಾಲೇಜನ್ನ ಕಲಿತಾರ, ಸಂತೋಷ ಕಲೀಲಿ. ಕಲಿತ್ರೆ ಏನಾಗ್ತದಂದ್ರ ಅದರಲ್ಲಿ ಸಂಸ್ಕಾರವನ್ನ ಅಳವಡಿಸ್ಕೋಬೇಕಾಗ್ತದ, ಧರ್ಮವನ್ನ ಅಳವಡಿಸ್ಕೋಬೇಕಾಗ್ತದ. ತಾಯಿ ಮಗಳಿಗೆ ಹೇಳ್ತಾಳ್ರಿ, ಮಗಳಿಗೆ ಹೇಳ್ತಾರಿಲ್ರಿ ಧರ್ಮ. ತಂದೆ ತಾಯಿಗಳು ಧರ್ಮ ಬೋಧ ಮೊದಲ ತಾಯಿ ಹೇಳ್ತಾಳ ಮಕ್ಕಳಿಗೆ. ಮಗಳು ವಯಸ್ಸಿಗೆ ಬಂದಿದ್ದಳ್ರಿ, ಇಪ್ಪತ್ತೊಂದು ವಯಸ್ಸ. ತಾಯಿ ಹೇಳಿದ್ಲೆವ್ವ, ಇಲ್ಲೋ ಇಲ್ಲಿ ಇಷ್ಟು ದಿನ ಕಾಲೇಜ್ ಹೋದಿ, ಎಲ್ಲಾ ಕಲಿತಿ, ಎನ್ನ ನಿನ್ನ ಮದುವೆ ಮಾಡಿಕೊಡುವಂತ ಸಮಯ ಬಂದದ, ನೀ ಇನ್ನ ಓದಿದ್ದು ಸಾಕು, ನೀ ಕೆಲಸ ನಾ ಹೇಳಿದ ಮಾತು ಕೇಳು ಅಂದ. ಏನ್ ಹೇಳ್ತಿ ಹೇಳು ಮಮ್ಮಿ ಅಂದ್ರ ಅನ್ನೋತ್ಲೆ, ಯವ್ವ ಮದುವೆ ಆತಂದ್ರ ಗಂಡನ ಮನೆಗೆ ಹೊಕ್ಕಿ ರೊಟ್ಟಿ ಮಾಡಾಕ ಕಲ್ಕೋ ಅಂದ. ಅಲ್ಲೇ ಮಾಡ್ತೀನಿ ಅಂದ್ರಿ. ಎಲ್ರಿ? ಅಲ್ಲೇ ಮಾಡ್ತೀನಿ. ಅನ್ನ ಮಾಡೋದು ಕಲ್ಕೋ, ಅಲ್ಲೇ ಮಾಡ್ತೀನಿ. ಎಲ್ರಿ ಗೊತ್ತಾಗತ್ತ? ಅತ್ತಿ ಮನ್ಯಾಗ. ಗೊತ್ತಿಲ್ಲ ಈಗ ಅತ್ತಿ ಅಂದ್ರೆ ಏನ, ಅತ್ತಿ ಅಂದ್ರೆ ಪಿ ಎಸ್ I ಇದ್ದಂಗಂತ.
ಮನೆಯಾಗ ಅತ್ತಿ ಪಿ ಎಸ್ ಐ ಇದ್ದಂಗ್ರಿ, ಅವ ಮಾವ ಎ ಎಸ್ ಐ ಇದ್ದಂಗ. ಎಲ್ಲಾ ಅಧಿಕಾರ ಅತ್ತಿದರಿ, ಸಂಪೂರ್ಣ ಸ್ಟೇಷನ್ದಾಗ ಪಿ ಎಸ್ ಐ ಅತ್ತಿ ಅಧಿಕಾರ. ಇವ ಮಾವ ಎ ಎಸ್ ಐ ಸುಮ್ಮ ಒಂದ್ ಬೀಡಿ ಸೇದ್ಕೋತ ಒಂದ್ ಹತ್ತು ರೂಪಾಯಿ ಸಿಕ್ಕರ್ ಚಾ ಕುಡ್ಕೋತ ಅಡ್ಡಾಡವ. ಅಲ್ಲಿ ಗಂಡ ಪೊಲೀಸ್ ಇದ್ದಂಗ ಒಂದ್ ಬಡಗಿ ಹಿಡ್ಕೊಂಡ್ ಅಡ್ಡಾಡಿದ್ರು. ಅಲ್ಲಿ ನಡೆಯಾಕ ಹೋಗಿರುವಂತ ಸೊಸಿ ಹೆಂಗಿರ್ತಾಳ ಅಂದ್ರ ಅಪರಾಧ ಇದ್ದಂಗ, ಮೈ ತುಂಬ ಶರ್ಗ ಹಾಕೊಂಡು ಹ್ಞೂ ಅತ್ತಿ ಅವ್ರಿ, ಹ್ಞೂನ್ರಿ ಹ್ಞೂನ್ರಿ. ಅಪರಾಧಿಗಳು ಹೆಂಗಿರ್ತಾರ್ರಿ, ಹೆಚ್ಚು ಮಾತಾಡಂಗಿಲ್ಲ ಹಿಂಗ ತಾಳ. ಅಪರಾಧಿ ಹೆಂಗಿರ್ಬೇಕು ಅನ್ನೋದು ಗೊತ್ತಿಲ್ಲ ಹೆಣ್ಮಗಳಿಗೆ. ನಾ ಅಲ್ಲೇ ಮಾಡ್ತೀನಿ ಅಲ್ಲೇ ಮಾಡ್ತೀನಿ ಅಂದಗಳ ಶ್ರೀಮಂತರಿದ್ರು. ಗಟ್ಟಿ ಆಯ್ತ್ರಿ. ಒಂದ್ ಹತ್ತು ಲಕ್ಷ ರೂಪಾಯಿ, ಒಂದ್ ಹತ್ತು ತೊಲಿ ಬಂಗಾರ, ಒಂದ್ ಲಕ್ಷ ರೂಪಾಯಿ ಬಾಂಡೆ ಸಾಮಾನ ಎಲ್ಲಾ ಕೊಟ್ರು. ಮದುವೆ ಆಯ್ತು. ಎಲ್ಲಾ ಸಾಮಾನ ಗಾಡ್ಯಾಗ ಹೇರ್ಕೊಂಡು ಗಂಡನ ಮನಿಗ್ ಹೊಂಟಡ್ರಿ. ಗಂಡನ ಮನಿಗ್ ಹೊಂಟಗಳ ಈ ಹೆಣ್ಮಗಳು ತಂದೆ ತಾಯಿ ಹೇಳಿದ್ರು, ಅಪ್ಪ ಅಮ್ಮಗ ಡ್ಯಾಡಿ ಟಾಟಾ. ಗಂಡನ ಮನಿಗೆ ಹೋಗುವಾಗ ಮೊದಲು ಅಳತಿದ್ರಿ, ಈಗೇನ್ ಅಳೋದು ನೋಡಿಲ್ಲ ನಾವ್ ಎಲ್ಲಿ, ಅದಕ್ಕೆ ಹೇಳಕತ್ತೀನ್ರಿ. ಡ್ಯಾಡಿ ಟಾಟಾ ಅಂದಗಳೇ ಅವ್ ತಂದೆ ಅಂದ, ಯವ್ವ ಇತ್ತಾಗ ಹೊಳ್ಳಿ ನೋಡಬೇಡವ್ವ, ನನ್ನ ತಲಿ ಸಪಾಟ್ ಆಗ್ಯದ, ಹತ್ತು ವರ್ಷ ಸಾಲ ಹರಿಯಂಗಿಲ್ಲ, ನೋಡಬೇಡ ಇತ್ತಾಗ. ಇಷ್ಟು ಮಾಡ್ಕೊಂಡು ಹೋದಳ್ರಿ. ಹೋದ್ಲು. ಹೋದಗಡೆ ಸಂಸಾರ ಚಾಲು ಆಯ್ತು. ಮತ್ತೇನೈತಿ, ಇನ್ನ ಸಾಮಾನ್ ತೆಗೆದಿದ್ದಿಲ್ರಿ, ಪಾರ್ವತಿಗತೆ ಅವತಾರ ಹಿಂಗ ಇತ್ತು. ಊಟ ಮಾಡಾಕಿ ಟಿವಿ ಮುಂದೆ ಕುಂದ್ರಾಕಿ, ಊಟ ಮಾಡಾಕಿ ಟಿವಿ ಮುಂದೆ ಕುಂದ್ರಾಕಿ, ಅತ್ತಿ ಹೊಟ್ಯಾಗ ಬೆಂಕಿ ಗೊಜ್ಜಿದಂಗಾಯ್ತು. ಏನಾರ ಅಂತೀಯ, ಸುಟ್ಕೇಶ್ ನನ್ನ ಬಟ್ಟಿ ಇನ್ನ ತೆಗದಿಲ್ಲ, ರೊಕ್ಕ ಸಹಿತ ಬೇಡ, ಆಧಾರ್ ಕಾರ್ಡ್ ಫ್ರೀ, ಯವ್ವ ಏನ್ ಮಾಡಿದ್ರು ಅಂತ ಹಲ್ಲು ಕಡಿಯಾಕತ್ತಿದ್ದ ಅತ್ತಿ. ಅನ್ಗೋಡ್ದ ಎಂಟು ದಿವಸ ಹೋಯ್ತ್ರಿ. ಆ ಬೀಗರು ಬಂದ್ರು, ಒಂದ್ ಎಂಟು ಮಂದಿ ಮನಿಗ್ ಬೀಗರು ಬಂದ್ರು.